ಬಿದ್ದಾವೆ ನೋಡು ಅದ.
ಏನದದು ಕಟ್ಟದ ಮೇಲೆ
ಇದು ಸರಿ ಹತ್ತಾತದ ಇದು ನಿಮಾಳ ಏನ್ ಇಟ್ಟಾಳತ್ತಿದ್ರಾಗ ನೆದ್ರ.
ನೋಡ್ರಿ, ಸೀಟಾಗ ಇಟ್ಟು ಮಕ್ಕಳಿಗೆ ಕೊಡು ನೋಡ್ರಿ. ಈಗ ಕೆಲಸ ಮಾಡಾಕ ನೋಡ್ರಿ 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 ಹೆಂಗೈತಿ ತಾಕತ್. ಹೊಡ್ಡೆ ನೋಡ್ರಿ ಜೋಲಿ. ಇಲ್ಲಿ ನೋಡ್ರಿ ಪಮ್ಯ ನಾನು ಸೂಟ್ ಮಾಡಾಕ ಇಬ್ರು ಇಷ್ಟೊತ್ತು ಆಟ ನೋಡ್ರಿ. ಒಕ್ಕಲಿಗರ ಮನಿ ಅಂದ್ರ ಇವು ಏನ್ ತಿಂತಾರೆ ಇವ್ರು, ನಾಯಿಗೆ ಹಾಕ್ತಾರೆ ಇವ್ರು. ಬರೀ ಏನು ಹುಡುಗರಿಗೆ ಬಿಸ್ಕಿಟ್ ತಂದು ಇಟ್ಟಿದ್ರು ತಿನ್ನಕ ಹಿಂಗೆ ಬೇಕು.
ಪಪ್ಪನ್ ತಿಂದೆಲ್ಲ ಖಾಲಿ ಆಗ್ಬಿಟ್ಟಿದಿ. ಆ ಏನು ಮುಚ್ಕೊಳಲ್ಲ ಆಗಿರ್ಲಿ.
ಈಗ ಮಾಡು.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ರೆ ಅಂದ್ಕೊಂಡೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೀವಿ. ಮಧ್ಯಾಹ್ನ ಎಷ್ಟಾಗೈತಿ ಟೈಮ್? 2 ಆಗೈತೇನ? 1:30. ಹೂವಿನ ಗಿಡಕ್ಕೆಲ್ಲ ನೀರು ಬಿಡತ್ತಾರ ನೋಡ್ರಿ. ಇದು ಕನಕಾಂಬ್ರ ಹೂವು ಎಲ್ಲ ಮಳೆಗಾಲದಾಗ ಜಾಸ್ತಿ ಆತವ, ಬ್ಯಾಸಿಗಿದಿಂದ ಆಗೋದಿಲ್ಲ ಅಷ್ಟೊಂದು ಹೂವು. ದುಂಡು ಮಲ್ಲಿಗೆ ಗಿಡ. ರಾತ್ರಿ ಅಲ್ಲಿ ಹೋಗಿದ್ವಲ್ಲ ಮೊನ್ನೆ ನಾನು ಪ್ರಿಯ, ಹೊಳ್ಳಿ ಬರಾಗ ಎಟ್ಟು ಘಮ ಬರಾಕತ್ತಿದ್ವು. ಹುಡ್ತೀನಿ ಹೇಳ್ತೀನಿ, ಇಲ್ಲಿಂದ ವಾಸನೆ ಅಲ್ಲಿಗೆ ಬರಾಕತ್ತಿತ್ತು ನನಗೆ. ಮಲ್ಲಿಗೆ ಹೂವೇ ಆಗಿಲ್ಲ ಖರೆ, ಬರೀ ಗಿಡದ್ದೇ ಹೂವು ಐತಂದ್ರೆ ಪೂರಾ ಮನೆ ಎಲ್ಲ ಘಮ ಇಡ್ತದ ನೋಡಿದ್ರು. ಅಲ್ಲಿದ್ದು ಒಣಗ್ತನ ಕಡಿದು
ಅದು ಒಣಗ್ತದ ಇದನ್ನ.
ಮಗ್ಗಿಗ್ಯಾವ ಬರೀ ಕಟ್ ಮಾಡಬೇಕು ಒಣಗಿದಾಗ. ಇದು ಎತ್ರ ಗಿಡ, ಎತ್ರ ಏನೇ ಹೇಳ್ತಾರೆ ಇವಕ್ಕೆ,
ಅದಕ್ಕೆ ಯಾವ್ದು ಬಾಳೆ
ಬಾಳೆ ಗಿಡದಂಗೆ ಐತಿ, ಗೊತ್ತಿಲ್ಲ ಅದ್ರ ಹೆಸರು.
ಹೆಸ್ರು.
ಒಂದೇ ಸಣ್ಣ ನಿಂಬಿಕಾಯಿ ಐತಿ, ಒಂದೇ ಗಿಡ ಉಳ್ದೈತಿ. ಈ ಹೊಲ ಫುಲ್ ಎಲ್ಲ ನಿಂಬೆ ಗಿಡ ಇತ್ತು, ಎಲ್ಲ ಹೋಗಿ ಇದು ಒಂದು ಗಿಡ ಉಳ್ದೈತಿ ಬರೇ. ಹಾಗೆ ಹೊಸಬ್ರೆಲ್ಲ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದು ಎಲ್ಲ ಗಿಡ ಹೂವಿನ ಗಿಡನೇ ಇದೆಲ್ಲ
ಆ ಕಡೆ ಬರ್.
ಈ ಥರ ಅದಾವು ಎಲ್ಲ. ಸುಮ್ಮ ಒಂದೊಂದು ಕಡ್ಡಿ ತಂದು ಹಚ್ತಾರ, ಹಂಗೆ ಬಂದ್ಬಿಡ್ತಾವ ಗಿಡ. ಇದ್ರಲ್ಲಿ ಕುರುವಾದಾಗ ಹಚ್ಕೊಳಕ್ ಬರ್ತದಂತ ಗೊತ್ತಿತ್ತು, ಹಿಂದಿನ ವಿಡಿಯೋದಾಗ ಹೇಳಿನಿ, ಹೋದ್ರೆ ಈ ಟೈಮ್ದಾಗ ಹೇಳಿರೋ ವಿಡಿಯೋ ಅದು. ಇದ್ರ ಕಾಯಿಯಿಂದ ಏನೋ ಮಾಡ್ತಾರೆ, ಇದೇ ಕಾಯಿ ಹೌದಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ದೀಪ ಹಚ್ತಾರಂತ ಹೇಳ್ತಾರೆ ಅಮಾವಾಸ್ಯೆಗೆ, ಶಿವನ ದೀಪ. ಕರೆಕ್ಟಾಗಿ ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ತುಳಸಿ ಗಿಡ ಐತಿ, ನಾನು ನಿನ್ನೆ ಹುಡುಕದೆ ಸಿಕ್ಕೇ ಇಲ್ಲ ನನಗೆ, ಈಗ ನೋಡಿ ನೋಡೋಣ. ನೋಡ್ರಿ ತುಳಸಿ ಗಿಡ ಐತಿ. ಈ ಹೂವಂತೂ ದಂಡಿ ಕಟ್ಟ ಹೂವು ನಮ್ಮ ಕಡೆ, ಚೆಂಡು ಹೂವು. ಇಲ್ಲ ಐತಿ ನೋಡ್ರಿ ಗುಲಾಬಿ ಹೂವಿನ ಗಿಡ. ಆದ್ರೆ ಹೂವು ಆಗಿತ್ತು ಕಡ್ದಾರ, ಎಷ್ಟು 3-4 ಹೂವು ಕಡ್ದಾರ. ಇದೆಲ್ಲ ಸಾವಂತಿಗೆ ಹೂವಿನ ಗಿಡ, ಹೂವು ಆಗಿಲ್ಲ ಅಷ್ಟು ಸ್ವಲ್ಪ ಆಗಕತ್ತಾವು. ದಾಸವಾಳ ಹೂವಿನ ಗಿಡ ಐತಿ, ಎಲ್ಲ ಹಾಕ್ತಾರು. ಸ್ವಸ್ತಿಕ್ ಹೂವಿನ ಗಿಡ ಐತಿ.
ಎಲ್ಲ ಹಾಕ್ತಾರೆ ಖರೆ, ನಾಯಿ ಕೆದರ್ತಾವೆ. ಬ್ಯಾಸಿಗೆ ದಿನದಾಗ ಬಿಸಿಲಿಗೆ ಏನು ಮಾಡ್ತಾರೆ, ನೀರು ಬಿಡ್ತಾರೆ ನೋಡ್ರಿ. ಹಿಂಗೆ ಮಧ್ಯಾಹ್ನದಾಗ ತಂಪು ಅನಿಸ್ತೈತಿ, ನಾಯಿ ಕೆದರ್ ಕುಂತು ಬಿಡ್ತಾವೆ, ಗಿಡ ಎಲ್ಲ ಕಿತ್ಕೊಂಡು ಹೋಗ್ತಾವೆ. ಇಲ್ಲಿ ನೋಡ್ರಿ ಎಮ್ಮಿ ಮೇಲೆ ಚೀಲ ತಟ್ಟ ಹಾಕ್ಯಾರ ತಣ್ಣಗಿರ್ಲಿ ಅಂತ ಹೇಳ್ಬಿಟ್ಟು. ಯಾಕಪ್ಪ ಅಂತಂದ್ರೆ ಬಿಸಿಲು ಜಾಸ್ತಿ ಐತಲ್ಲ, ಅದಕ್ಕೆ ತುಳಸಿ ಕಟ್ಟಿ ಮಾಡೋಣ ಇಂಥದ್ದು ಒತ್ತಟೆ ಅರಮನೆ ಮಾಡಿ ಇಟ್ಟಾರ ಇದನ್ನ ಕಟ್ಟಿ. ತುಳಸಿ ಗಿಡ ಇತ್ತು ಮೊನ್ನೆನೇ ತೆಗ್ದು ಒಣಗ್ಯದತ್ತ ಬಿಟ್ಟು ಬಿಟ್ರೆ ಹೊಳ್ಳಿ ಹಾಕಿಲ್ಲ. ಇವೆರಡು ಎಮ್ಮಿ ಇಲ್ಲಿ ಕಟ್ಟಾರು, ಇದೊಂದು ಕುರಿ ಇಲ್ಲಿ ಕಟ್ಟಾರು. ಇವರು ಮುಂಜಾನೆ ದಾಳಿಂಬೆ ಹೊಲ್ದಾಗ ಹೋಗಿ ಹೂವೆಲ್ಲ ಹರಿದು ಬಂದಾರು. ಇವರಿಬ್ರು ಅಕ್ಕ ತಮ್ಮ ಜಗಳ ಮಾಡತ್ತಾರು. ಎಲ್ಲಿ ಗುಂಟ
ಬೇಡ, ಟೆಪ್ಪಿಗೆ ತೊಗೊಂಬ.
ಇದು ಕಿತ್ತಿಸ್ಕೊಂಬರಕ ನೋಡೋಣ. ನೋಡ್ರಿ ಹೆಂಗಾಗೈತಿ ಅವ್ನ ಕಿವಿ ಪಾಪ. ಇದನ್ನ ತಕೊಂಬರ್ತಾನೆ ಇವತ್ತು ಹೋಗಿ. ದಾರ ಎಲ್ಲ ಬಿಚ್ಚಿಸ್ತಾರ.
ಸರಿ
ಏಯ್ ಮಾರಿ ತಕೋರ ಹಂಗೆ ಹೊತ್ತಿ ಮಾವಿನಕಾಯಿ ತಿಂದು ಮಾರ ಎಲ್ಲ ಕಟ್ಟಿಗೆ ಆಗೈತಿ. ತಿನ್ನು ತಿನ್ನು ಮಾವಿನಕಾಯಿ ತಿಂದ ಹೇಳ್ತಾನ.
ಸರಿ, ಕೈ ತೆಗಿ ಪಣ್ಣೆ.
ಏ ತೊಳ್ಕೊತಾನ. ಏ ಗೊನ್ನಿ ಚೀ ವ್ಯಾಕ್ ವ್ಯಾಕ್ ವ್ಯಾಕ್.
ನೋಡು.
ಹೋಯ್ ಬಾ ಊರ ಹೋಯ್ ಬಾ, ಬಾಯ್ ಬಾಯ್ ಪಮ್ಮಿ. ಇವ್ರು ಇಲ್ಲಿ ಹಿಂಗೆ ಕಾಲು ಚಾಚ್ಕೊಂಡು ಜೀವಿ ಹಸ್ರು ಮಾಡತ್ತಾರ. ಜೀವಿ ಜೀವಿ ಏನು ಮಾಡಕ್ಕೆ ಇವು ನೋಡ್ಲಿ ಎಷ್ಟದಾವ ಜೀವಿ ಜೀವಿ.
ಅಲ್ಲಿ ಕಲ್ ಕಾಟದ ಮ್ಯಾಗ ಬಿದ್ದಾವ ನೋಡು. ಅದ
ಏನದದು ಕಟ್ಟದ ಮೇಲೆ
ಇದು ಟೆಪಿಗೆ
ನೋಡ್ರಿ ಜೀವಿ. ಇದು ಒಡಿಸಿ ಹುಗ್ಗಿ ಮಾಡ್ತಾರ, ಉಪ್ಪಿಟ್ಟು ಮಾಡ್ತಾರ, ಚಪಾತಿ ಮಾಡ್ತಾರ. ಇದ್ರಾಗನು ಗೋಧಿನೇ ಇರ್ತಾರ, ಏನೂ ಇರಲ್ಲ.
ಇಲ್ಲಿ ಯಾವ ನೋಡು ಒಂದಿಷ್ಟು ತೊಗೊಂಬ ತೋರ್ಸನ್ ತೋರಿ.
ಇದ್ರಾಗೆ ಒಡೆದು ಬಿಚ್ಚಿ ಯಾಕೆ ಸೊಟ್ಟವೇನು ಸಣ್ಣ ಕಾಣಿಸ್ತಾವ ಗೋಧಿವು.
ಜರ ಹುಳ ಹತ್ತಾವ ಏನು ಹಳದಿದ್ದಿಲ್ಲ ಅದು ಎರಡು ಕೂಡ ಇಟ್ಟಿಲ್ಲ ಅವರು.
ಯಾವ ಕೈ ಚುಚ್ಚುತ್ತು, ಭಾಳ ಚುಚ್ಚುತ್ತವ್ರಿ, ಭಾಳ ಚೂಪಿರ್ತಾವ ಇವು.
ಅದು ಒಂದಂದ ಹೋದ್ರವ್ರು ಹಂಗೆ ತೊಗೊಂಡ್ ಹೋದ. ಏಕ ಅದು ಕರಿದ್ ಒಲ್ಲಂದ
ನೋಡ್ರಿ ಗೋಧಿ
ಹಾಕೊಂಡಿಲ್ಲ, ಹಂಗೆ ಹೋದ್ರ ಅವ್ರು. ಅದಕ್ಕೆ ಹೇಳ್ದಲ್ಲ ಎಲ್ಲಿಟ್ಟನೆ ಅವನೇ ತಂದಿಟ್ಟಾನ.
ಸಣ್ಣ ಇರ್ತಾವ್ರಿ. ಜವ್ ಗೋಧಿ ಅಂದ್ರೆ ಸಣ್ಣ ಇರ್ತಾವ, ಆರೋಗ್ಯಕ್ಕೆ ಭಾಳ ಒಳ್ಳೇದಿದು. ಹಿಟ್ಟೆಲ್ಲ ಹೊಲಸೈತಿ ಗೋಧ್ಯಾಗ, ಹಸನ್ ಮಾಡತ್ತಾರ.
ಇದಕ್ಕೆ ನಿವಾಳಿ ಇಟ್ಟೆ
ನೆದರ ಬರ್ತದಕ್ಕೆ.
ನೆದ್ರ ಆತ ಗೋಧಿಗೆ ಹೇಳಿ
ಗೋಧಿ ನೆದರ ಬರ್ತೈತಿ.
ಸರಿ ಆತದ. ಇದು ನಿವಾಳಿ ಇಟ್ಟಾಳತ್ತಿದ್ರಾಗ ನೆದರ ಆತದ ಜಮಿಗೆ. ಸರಿ
ಸಣ್ಣ ನಿಂಬಿಕೆ ಇಟ್ಟಿನೇ ನೆದ್ರ ಮಾಡ್ತಾರ ಜಿಮಿಗೆಲ್ಲ ಮಂದಿ. ಅದಕ್ಕೆ
ನೋಡಕಲ್ಲಿ ಆಕಿ ಮುಸ್ತಾಳೆ ಅನ್ನೋದಕ್ಕೆ ಚಂದಾಗಿ.
ಈಕಿ ಹ್ಯಾಂಗ ನಗತಾಳ, ಕಿಲಿ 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 ಆತಾಳ ಈಕಿ. ಏನ ಮೊಸರು
ಅವ್ರ ಯಾರ ನೋಡ್ದ ಆ ಏನು ಈ ಕಡೆ ಮೊಬೈಲ್ ಕಡೆ ನೋಡಕ.
ಹಸ್ರು ಮಾಡೋದು ಬಿಟ್ಟು ಮೊಬೈಲ್ ನೋಡಕತ್ತಾಳ ಅನ್ಬೇಕು ಅವರು. ಫೋಟೋಗೆ ಫೋಸ್ ಕೊಡು ಅಂತ ಹೇಳಿದೆ, ಹಂಗೆ ವಿಡಿಯೋ ಮಾಡೀನಿ, ಅದಕ್ಕೆ ಹಂಗೆ ಕಾಣಕತ್ತೈತದ. ಸಾಮಾನು ಖಾಲಿ ಆಗತ್ತಂತ ಅಲ್ಲ ನೋಡ್ರಿ. ಕಂಬ ಸಂಧ್ಯಾಗ ಗಿಡದ ಸಂಧ್ಯಾಗ ಹೋಗಿತಾವ, ಬಟ್ಟೆ ಒಗಿತಾವ ನೋಡಿ ಬಿಸಿಲಾಗ ಹೋಗಿ. ಎಲ್ಲಿದ್ದಿ ಕಾನ್ಸಲ್ಗಿದೆ ಅಲ್ಲಿ ವಿಡಿಯೋದಾಗ?
ಕಾಣಿಸ್ಲಾರ್ದ ಹೋಗಿತಿ. ಜಾಬ ನೋಡ್ರಿ ಈಕಿ ಅಂತರು ಮಿಡಿಚಿ ಮಿಡಿಚಿ ಹೊಲ ಐತಿ.
ನೋಡ್ದಪ್ಪ, ಇಲ್ಲಿ ಊಟ ಮಾಡೋ ಟ್ಯಾಕ್ಸಿ ತಿಲ್ಲತ್ತದಪ್ಪ. ನೋಡ್ದಪ್ಪ, ನೋಡ್ರಿ.
ಕೆಳಗೆ ಹಿಡಿಯಪ್ಪ, ನೀ ಆಟ ತೆಗಿಯೋದು ಕೈಯ.
ತೆಗಿಯಲೇ, ಅಲ್ಲಿ ಹಿಡಿ. ನೋಡಿ ಹೆಂಗ್ ತಿಲ್ಲತ್ತದಿ. ಐಸ್ಕ್ರೀಮ್ ಐಸ್ಕ್ರೀಮ ನೋಡ್ದಿ, ಇವ ಹೆಂಗ್ ತಿತ್ತಾನ್ರಿ ಹುಚ್ಚ. ನೋಡ್ದಿ, ಪಪ್ಪನ್ ತಿಂದೆಲ್ಲ ಖಾಲಿ ಆಗ್ಬಿಟ್ಟದಿ, ಮತ್ತೆ ಮುಚ್ಕೊಳತ್ತಾದಿ. ನೋಡಿದಪ್ಪ, ಇಲ್ಲಿ ಐಸ್ಕ್ರೀಮ್ ಹಂಗೆ ಇಟ್ಟಲ್ಲ, ಅತ್ತಿ ಊಟ ಮಾಡ್ಲತ್ತ.
ತೆಗ್ದ ನೋಡಿ ನಿಮ್ಮ ಅಪ್ಪ.
ನೋಡಿ, ಮತ್ತೆ ತೆಗದಿ, ಮತ್ತೆ ಮುಚ್ಕೊಂಡ್ರಿ. ನೋಡ್ರಿ, ಇನ್ನ ತಿಲ್ಲುತ್ತಾರ್ರಿ. ಮಮ್ಮಿನೂ ತಿಲ್ಲುತ್ತಾರ್ರಿ, ಅಕ್ಕನು ತಿಲ್ಲುತ್ತಾರ್ರಿ, ಅಕ್ಕನು ತಿಲ್ಲುತ್ತಾರೆ. ಸರಿ ನೋಡಿಲಿ ಬಾಗು ಅಕ್ಕ ಹೆಚ್ಚಿದೆ.
ನಮ್ಮ ಅತ್ತಿ ಉಳುಕತ್ತಾರ್ರಿ ನಾ.
ನಮ್ಮ ಅತ್ತಿ ಉಳ್ಳುತ್ತಾಳೆ. ನೋಡ್ರಿ ನೋಡ್ರಿ.
ಐಸ್ ಕ್ರೀಮ್ ಕೈಯಾಗ ಹಿಡಿಯತ್ತಾಳ ಅತ್ತಿಗೆ.
ಅತ್ತಿ ಕೈಯಂಗಡಿ, ಅತ್ತಿ ಅತ್ತಿ ಮುಚ್ಕೊಂಡಾರಿ. ನೋಡಿ ನೋಡಿ ನೋಡಿ, ಕಣ್ ಮುಚ್ಕೊಂಡಾರಿ. ಆ ಏನು ಮುಚ್ಕೊಳಲಾಗಿರ್ಲಿ, ಮಮ್ಮಿನೂ ಮುಚ್ಕೊಳಲಾಗಿರ್ಲಿ. ನೋಡ್ರಿಯಪ್ಪ, ಕಣ್ ಮುಚ್ಕೊಂಡ್ರೆ ಯಾವ ಮುಚ್ಕೊಂಡ ನೋಡ್ರಿ. ಕಣ್ಣು ನೀವು ಮುಚ್ಕೋತದೆ ನೋಡ್ರಿ ಅಪ್ಪ, ಯಾವ ಮುಚ್ಕೊಂಡ ತಲೆ ಎಲ್ಲ ಪ್ಯಾಕ್ ಆಗ್ಬಿಟ್ಟೈತೆ. ಹಿಡಿಯತ್ತೆ.
ಹಾ, ಈಗ ಮಾಡು.
ಇಲ್ಲಿ ನೋಡ್ರಿ, ಪಮ್ಯ ನಾನು ಸೂಟ್ ಮಾಡಾಕತ್ತಾನ. ಅಯ್ಯಯ್ಯೋ, ಎಂಥ ದೊಡ್ಡ ಗನ್ ತೊಗೊಂಡ್ ನಿಂತಾನ ನೋಡ್ರಿ. ಈಗ ಸೂಟ್ ಮಾಡ್ತಾನತ್ ನನಗೆ ಹೊಡಿತಿ. ಇಲ್ಲಿ ನೋಡ್ರಿ, ಇವ್ರಿಬ್ರು ಅಕ್ಕ ತಂಗಿಯರು ಏನು ಕೆಲಸ ಮಾಡಾಕತ್ತಾರ. ಈ ಅಕ್ಕ ಕಸ ಹುಡುಗಲಕತ್ತಾಳ, ಆ ಅಕ್ಕ ಹಿಂಡಿ ತೆಗಿಯಾಕತ್ತಾಳ ನೋಡ್ರಿ. ಈಗ ನೋಡ್ರಿ, ನನ್ನ ಹಂಡಿ ಹಂಡಿ ಅತ್ ನೋಡ್ರಿ ಈಕಿಂದು. ಹೆಂಡಿ ತೆಗಿಯಾಕತ್ತಾಳ ನೋಡ್ರಿ. ಇಷ್ಟು ಕೆಲಸ ಮಾಡ್ತಾರ ನೋಡ್ರಿ, ಎಷ್ಟು ಅದಾರ ನೋಡ್ರಿ ಅವ್ರು. ಹೊಲ್ದಾಗ ಕೆಲಸ ಮಾಡ್ಕೋತಾರ, ಮನ್ಯಾಗ ಕೆಲಸ ಮಾಡ್ತಾರ. ಮತ್ತು ಅವ್ರ ಮಮ್ಮಿ ಎಲ್ಲಾರ ಅಲ್ಲಿ ಹೊಲ್ದಾಗ ಕೆಲಸ ಮಾಡಕ್ಕೆ ಹೋದ್ರ ಅಂದ್ರೆ ಬಟ್ಟೆ ಗಿಟ್ಟಿ ಬಿಟ್ಟು ಬಟ್ಟೆ ಒಗ್ದಾಕ್ತಾರ ನೋಡ್ರಿ. ಹೆಂಗೆ ಕಸ ಹುಡುಗತ್ತ ಎಲ್ಲ ಸ್ವಚ್ಛ, ದೊಡ್ಡವ್ರಕಿನ ಕೆಲಸ ಸ್ವಚ್ಛ ನೋಡ್ರಿ ಅವ್ರದ್ದು. ಅವ್ರ ಕೈ ಅವ್ರು ಏಟ್ ಅದಾರ ನೋಡ್ರಿ, ಅವ್ರ ತೂಕ ಏಟೈತಿ, ಅವ್ರು ಮಾಡೋ ಕೆಲಸ ಏಟೈತಿ. ಇವ ಪುಡಾರ್ಗಿರಿ ನೋಡ್ರಿ, ಇವ ಬರೇ ಪುಡಾರಿತನ ಮಾಡ್ತಾನ ನೋಡಿ. ಇವ ಬಂದೂಕ್ ತೊಗೊಂಡೆ, ಸೂಟ್ ಮಾಡ್ದೆ, ಈಗ ಹೊಡಿತಾನ ನೋಡಿ ನನಗೆ. ಸುಮ್ ಕುಂದ್ರಲ್ಲೇ. ಚೂ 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 ಕಾಲ್ ಕತ್ತರಿಸ್ತಾನತ್ ನೋಡ್ರಿ ಅವ್ನು ನನಗೆ. ಈಗ ನೋಡು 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 ನೋಡು, ಕಾಲಿಗೆ ಹೊಡಿತಾನತ್. ಯವ್ವೋ ಢಮ್ ಅತ್ತು. ಸಾಯಂಕಾಲ ಟೈಮ್ ನೋಡ್ರಿ ಇದು. ಎಷ್ಟಾಗೈತಿ ಟೈಮ್? 6 ಗಂಟೆ ಆಗೈತಿ. 6 ಆಗೈತಿ ನೋಡ್ರಿ ಟೈಮ್. 6 ಆದ್ರೂ ಇಷ್ಟು ಬಿಸಿಲೈತಿ ನೋಡ್ರಿ. ಇವ್ರು ಹೆಂಗೆ ಕೆಲಸ ಮಾಡತ್ತಾರ ಇಬ್ರು. ಇಷ್ಟೊತ್ತು ಆಟ ಆಡಿದ್ರಿ ನೋಡ್ಬೇಕ್ರಿ, ಎಷ್ಟು ಚಂದ ಇತ್ತು ಅವ್ರ ಆಟ. ವಿಡಿಯೋ ಮಾಡಕ್ಕೆ ಟೈಮ್ ಸಿಗ್ಲಿಲ್ಲ, ಒಂದು ಸ್ವಲ್ಪ ಬಿಜಿ ಆಗ್ಬಿಟ್ಟಿದ್ದೆ ನಾನು. ಮಸ್ತ್ ಮಸ್ತ್ನಾಗೆ ಆಟ ಆಡಿದ್ರು. ಆಕಿ ಬಾಯಾಗ ಮೂಗಿನ ಧೂಳು ಹೊತ್ತದ ಎಲ್ಲ ಕಟ್ಕೊಂಡು ಕಸ ಹುಡುಗಾಕತ್ತಾಳ. ಈಗ ಹಂಗೆ ಈಕೆ ಆಟೋ ಎತ್ತದ ಆತದ ಅದು ಬುಟ್ಟಿ. ಹಾ ನೋಡ್ರಿ ಈಗ ಆ ಪುಟ್ಟಿ ತುಂಬ ಹೆಂಡಿ ಐತೆ, ಅಷ್ಟು ತೊಗೊಂಡು ಹೊಂಟಾಳ ನೋಡ್ರಿ ಆಕಿ. ಭಾಳ ಅಂದ್ರೆ ಭಾಳ ಬಿರ್ಸದಾವ ಮಕ್ಳು ನೋಡ್ರಿ. ಇದೆಲ್ಲ ಈ ಸದ್ದ ಇದೆಟ್ಟು ಎಲ್ಲ ಸ್ವಚ್ಛ ಮಾಡ್ಕೊತಾರತ್ತಿವ್ರು. ಇದು ನಾನು ಒಳಗೆ ಹೋಗ್ಬೇಕೀಗ, ನಂದು ಐತಿ ಸ್ವಲ್ಪ ಡ್ಯೂಟಿ. ಏನು ಡ್ಯೂಟಿಯಪ್ಪ ಅಂದ್ರೆ ನಾವು ಒಳಗೆ ಕಸ ಹುಡುಕ್ಬೇಕೀಗ, ಒಳಗೆ ಕಸ ಹುಡುಕ್ಬೇಕು, ಬಾಂಡೆ ತೊಳಿಬೇಕು. ನಮ್ಮಣ್ಣ ವೈನಿ ಅವ್ರು ಇದಕ್ಕೆ ಹೋಗ್ಯಾರ, ಅಲ್ಲಿ ಆಚೆ ಕಡೆ ಹೊಲಕ್ಕೆ ಹೋಗ್ಯಾರ. ಏನು ಮಾಡಕ್ಕಪ್ಪ ಅಂತಂದ್ರೆ ಅವರು ಮೇವು ದನಕ್ಕೆ ಮೇವು ತರಕ್ಕೆ ಹೋಗ್ಯಾರ. ಇಲ್ಲಿ ಸ್ವಲ್ಪ ಬಾಂಡೆ ಅದಾವ ಅಷ್ಟೇ, ಏನಿಲ್ಲ ಕೆಲಸ. ಇಲ್ಲೆಲ್ಲ ಚಪಾತಿ ಹಿಂಗೆ ಆರ್ಯಾಕ್ ಬಿಟ್ಟು ಹೋಗ್ಯಾರ. ಹಿಂಗೆ ನೋಡ್ರಿ ಒಕ್ಕಲಿಗರ ಮನೆ ಅಂದ್ರೆ ರೈತರದು ಜೀವನ ಅಂದ್ರೆ ಇಟ್ಟೆ. ಅವ್ರ ಜೀವನ ಅವ್ರ ಸಂಸಾರ ಅವ್ರಿಗೆ ಗೊತ್ತ. ಯಾಕಂದ್ರೆ ಹೊಲ್ದಾಗೂ ಮಾಡಬೇಕು, ಮನ್ಯಾಗೂ ಮಾಡಬೇಕು, ಭಾಳ ಕಷ್ಟ ಅದ ರೈತರ ಜೀವನ ಅದು. ಮಳೆ ಇಲ್ಲ, ಬೆಳೆ ಇಲ್ಲ, ಜೀವನ ಭಾಳ ನಡ್ದು. ಇಷ್ಟೆಲ್ಲ ಅದ ನೋಡ್ರಿ. ಇವು ಏನು ತಿಂತಾರೆ ಇವ್ರು, ನಾಯಿಗೆ ಹಾಕ್ತಾರೆ ಇವ್ರು ಬರೇನು ಇಷ್ಟು ಮಾಡಿ. ಹುಡುಗರಿಗೆ ಹತ್ರ ಬಿಸ್ಕಿಟ್ ತಂದು ಇಟ್ಟಿದ್ರು ತಿನ್ನಕ್ಕೆ, ಹಿಂಗೆ ಬೆಕ್ಕು ತಿಂದು ಹರಿದು ಚೀಲ ಎಲ್ಲ ಹಿಂಗೆ ಒಕ್ಕಟ್ಟು ಹೋಗ್ಬಿಟ್ಟೈತೆ ನೋಡ್ರಿ. ಹಾಂ ನೋಡ್ರಿ, ಇದು ಕಡ್ಲಿ ಪಲ್ಯ ಏನದಂತ ನೋಡತ್ತೀನಿ, ಎಲ್ಲ ಎತ್ತಿಡತ್ತೀನಿ ನೋಡಿದೆ ಏನದಂತೇಳಿ. ಕಡ್ಲಿ ಪಲ್ಯ ನೋಡ್ರಿ. ಹಿಂಗೆ ನಮ್ಮ ಕಡೆ ಏನು ಮಾಡ್ತಾರೆ, ಹಸಿ ಇದ್ದಾಗ ಕಡ್ಲಿ ಪಲ್ಯ ಹುಡುದು ತೊಗೊಂಬಂದು ನೆಳ್ಳಾಗ ಒಣಗಿಸ್ತಾರೆ. ಒಣಗಿಸಿ ಹಿಂಗೆ ಕಟ್ಟಿಡ್ತಾರೆ. ಕಟ್ಟಿಟ್ಟು ಬ್ಯಾಳಿ ನೆನೆಸಿ ಕುದಿಸಿ ಉದುರು ಬ್ಯಾಳಿ ಪಲ್ಯ ಮಾಡ್ತಾರಲ್ಲ, ಅವಾಗ ಹಾಕ್ತಾರೆ. ಭಾಳ ಮಸ್ತ್ ಆಕೈತ್ರಿ ಕಡ್ಲಿ ಪಲ್ಯ ಇದು. ನೋಡ್ರಿ ಸೀಟಾಗ ಇಟ್ಟು ಮಕ್ಕಳಿಗೆ ಏನು ಬಟ್ಟೆ ಹಾಕೊಳಕ್ಕೆ ಬರೋದಿಲ್ಲ, ಮುಗ್ನನ್ ಗೊನ್ನಿ ತೊಗೊಳಕ್ಕೆ ಬರೋದಿಲ್ಲ. ಅದೇ ಹಳ್ಳ್ಯಾಗಾದ್ರೆ ನೋಡ್ರಿ ಪೊಮ್ಮೆ ಎಷ್ಟದ, ಒಂದು 6 ವರ್ಷನವ ಅದಾನ ನೋಡ್ರಿ. ಹೆಂಗೆ ಕಸ ತುಂಬ್ತಾನ, ಗೊಳೆ ಮಾಡ್ತಾನೆ ನೋಡ್ರಿ. ನೋಡಿ ಹೆಂಗೆ ತೊಗೊಂಡೋತಾನ ನೋಡ್ರಿ ಕಸ. ಈಕೆ ಒಟ್ಟು ಹುಡುಗಿ ಹಳ್ಳಿಯಾಗ ಬೆಳಿಬೇಕಂತ ಹೇಳ್ತಾರೆ, ಖರೇನ ಹಳ್ಳಿ ಜೀವನ ಅಂದ್ರೆ ಭಾಳ ಚಲೋ.
ನಾ ಹುಡುಗಿದ್ರಿ ಕಸ.
ಈಕೆ ಒಟ್ಟು ಕಸ ಹುಡುಗಿ ಬಂದಾಳ್ರಿ ಇವತ್ತನ. ಹಳ್ಳಿಯಾಗೆ ಚಲೋ ಅನಿಸ್ತೈತಿ ನೋಡ್ರಿ. ಮಕ್ಳು ಕೆಲಸ ಕಲಿತಾವ, ಬುದ್ಧಿ ಕಲಿತಾವ, ವಿದ್ಯೆ ಕಲಿತಾವು. ಅವನಿಗೆ ಕೊಡು, ಅವನಿಗೆ ಕೊಡು, ಅವನಿಗೆ ಕೊಡು ನೋಡ್ರಿ. ಈಗ ಕೆಲಸ ಮಾಡಾಕ ಜಗಳ ಮಾಡ್ತಾರೆ ಸೀಟಾಗ ಹಳ್ಳ್ಯಾಗ ಮಕ್ಕಳು. ಅದೇ ಸೀಟಿನ ಮಕ್ಳಿಗೆ ಹೇಳ್ರಿ ನೀವು, ಒಂದು ತೆಮ್ಗೆ ನೀರು ತಂದು ಕೊಡೋ ಅಂದ್ರೆ ಸಾಕು, ಹೋಗಿ ತೊಗೊಂಡು ಕುಡಿ ಅಂತಾರು. ಆ ಥರ ಇರ್ತೈತಿ. ಆದ್ರೆ ಹಳ್ಳ್ಯಾನ ಮಕ್ಳು ಹಂಗಲ್ಲ ನೋಡ್ರಿ, ಅವ್ರು ಹೆಂಗೆ ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ ಅವ್ರು. ಅದಕ್ಕೆ ಹೇಳೋದು, ಸೀಟಿಗೆ ಹಳ್ಳಿಗೆ ತುಂಬ ವ್ಯತ್ಯಾಸ ಐತಿ. ತುಸು ಜರ ಇಲ್ಲ ವ್ಯತ್ಯಾಸ ಅನ್ನೋದು, ತುಂಬ ವ್ಯತ್ಯಾಸ ಐತ್ರಿ. ಎಷ್ಟು ಕೊಡವ, ಅವನಿಗೆ ಕೊಡವ, ಬಿಡಲ್ಲ, ಕೊಡು ಕೊಡು, ಏ ಪರಿ ಕೊಡ. ನೋಡ್ರಿ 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 ನೋಡ್ರಿ, ನೋಡಿದ್ರಿ ನಮ್ಮ ಅವತಾರ ಹೆಂಗಿತ್ತು. ಒದ್ದಾಡ ಹತ್ತಿ ಬಿಡುದು ಕೊಟ್ಟಿಲ್ಲ ಅಂದ್ರೆ ಹಿಂಗೈತೆ ಹಳ್ಳಿ ಜೀವನ. ಹಳ್ಳಿ ಮಕ್ಕಳು ಯಾವ್ದು ಬೆಸ್ಟ್ ಅನಿಸ್ತೈತಿ ನೋಡ್ರಿ, ಕಮೆಂಟ್ ಮಾಡ್ರಿ ನೋಡೋಣ. ಹಳ್ಳಿ ಬೆಸ್ಟ ಸಿಟಿ ಬೆಸ್ಟ ಅಂತ ನೋಡ್ರಿ. ಹೆಂಗತ್ತನ್ ಪುಟ್ಟಿ ನೋಡ್ರಿ, ಹೆಂಗೈತಿ ತಾಕತ್ತ. ಹೊಡ್ಡೆ ನೋಡ್ರಿ ಜೋಲಿ ನೋಡೋಣ. ತಿಪ್ಪ್ಯಾಗ ಆ ಕಡೆ ಒಯ್ದಾಕು, ಜಗಳ ಹಾಕಿ ಅಲ್ಲಿ ಒಯ್ಬಿಡ, ಅದೆಲ್ಲ ಹಾಕ್ತಾರೆ ಹೊಲ್ದಾಗ. ನೋಡ್ರಿ ಹೆಂಗೆ ತೊಗೊಂಡೋತಾನ ಹೊಲ್ದಾಗ, ಒಳಗೆ ತೊಗೊಂಡೋತಾನ ನೋಡ್ರಿ. ಏಟನ್ ನೋಡ್ರ, ಮುಂಗ ಏಟು ಉದ್ದಿಲ್ಲ ನೋಡಿ, ಎಲ್ಲಿ ತಂದು ತೊಗೊಂಡು ಹೋಗ್ತಾನ ನೋಡ್ರಿ, ನೀವೇ ನೋಡ್ರಿ.
ಹಾಂ, ಅಲ್ಲಿ ಹಾಕೋದ್ರು ಅಂದ್ರೆ ಅದು ಚಗಳ ಬೇರೆ ಹಿಂಡಿ ಬೇರೆ ಸಪ್ರೇಟ್ ಮಾಡಿ ಹಾಕ್ತಾರೆ ಅವ್ರು, ಕೆಲಸ ಮಾಡ್ತಾರೆ. ನಾಲ್ಕು ಮತ್ತು ನೀ ನಿಂತು ಮಕ್ಳ ಕೈಲಿ ಹಚ್ಚಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಬರೇ ಅವ್ರ ಅಕ್ಕ ಪುಟ್ಟಿ ಎತ್ಕೊಂಡ್ರೆ ನಾ ನಮ್ಮನೆ ಬಿದ್ದು ಒಳ್ಳಾಡತ್ತವ, ನಾ ಏನಾರು ತೊಗೊಂಡಂದ್ರೆ ಮುಗ್ದ ಹೋಯ್ತು ಕತಿ, ಹಂಗಿರ್ತೈತಿ. ಅವ್ರ ಕೆಲಸ ಅವರೇ ಮಾಡ್ಬೇಕು, ನಮಗೆಲ್ಲ ಮಾಡಕ್ಕೆ ಬಿಡಲ್ಲ ಅವರು. <laughs> ಕುಂಟೆ ಬಿಲೆ.